ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಬಿಗ್ ಬಾಸ್ನಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಬೆಳಗ್ಗೆಯ ಒಂದು ಪ್ರೋಮೋದಲ್ಲಿ ಇಬ್ಬರು ಕೂಡ ಜಗಳ ಆಡ್ತಿರೋದನ್ನ ತೋರಿಸಿದ್ದಾರೆ. ಅಂದರೆ ಧನರಾಜ್ ಮತ್ತು ಲಾಯರ್ ಇಬ್ಬರು ಕೂಡ ಜೋರಾಗಿ, ತುಂಬ ಜೋರಾಗಿ ಜಗಳ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದೆಲ್ಲ ಆದ ನಂತರ ಧನರಾಜ್ ಅವರ ಮನಸ್ಸಿಗೆ ಒಂದು ನೋವಾಗಿ ಸೊ ಅವರು ಬಿಗ್ ಬಾಸ್ ಹತ್ರ ಅದನ್ನ ಹೇಳ್ಕೊತಾ ಇದ್ದಾರೆ. ಏಕೆಂದರೆ ಧನರಾಜ್ ಅವರಿಗೆ ಈ ಒಂದು ಟಾಸ್ಕ್ನ ಉಸ್ತುವಾರಿಯನ್ನು ವಹಿಸಿರ್ತಾರೆ. ಆದರೆ ಈ ಒಂದು ಟಾಸ್ಕ್ನ ಅವರು ನೀಟಾಗಿ ಕಂಪ್ಲೀಟ್ ಮಾಡೋಕ್ಕೆ ಆಗಿಲ್ಲ ಅಂತ ಅವರು ಸೊ ತಮ್ಮ ನೋವನ್ನ ಹೇಳ್ಕೊತಾ ಇದ್ದಾರೆ. ನಂತರ ಈ ಒಂದು ಬಿಗ್ ಬಾಸ್ನಲ್ಲಿ ಇರೋಕ್ಕೆ ಆಗ್ತಾಯಿಲ್ಲ, ನಾನು ಎಷ್ಟೇ ಟ್ರೈ ಮಾಡಿದ್ರು ಕೂಡ ಆಗ್ತಾಯಿಲ್ಲ ಅಂತ ಎಲ್ಲ ಕೂಡ ಅವರು ತಮ್ಮ ನೋವನ್ನ ಹೇಳ್ಕೊತಾ ಇದ್ದಾರೆ. ಆದರೂ ಕೂಡ ಅವರು ನಾನು ಎಷ್ಟೇ ಸ್ಟ್ರಾಂಗಾಗಿ ಇರಬೇಕಂದ್ರೂ ಕೂಡ ಆಗ್ತಾಯಿಲ್ಲ ಅಂತೆಲ್ಲ ಹೇಳ್ಕೊತಾ ಇದ್ದಾರೆ. ಸೊ ಏನೇ ಆಗಲಿ ಧನರಾಜ್ ಅವರು ಬಿಗ್ ಬಾಸಿಂದ ಹೊರಗಡೆ ಹೋಗೋ ನಿರ್ಧಾರ ತಗೋಬಾರ್ದು. ಏಕೆ ಅಂದರೆ ಇನ್ನೂ ಕೂಡ ಬರೀ 3 ದಿವಸಕ್ಕೆ ಈ ಮಟ್ಟಿಗೆ ಅವರು ಆಡಿದ್ರೆ ಇನ್ನೂ ಕೂಡ ತುಂಬ ದಿನ ಅವರು ಇರಬೇಕಾಗುತ್ತೆ. ಸೊ ಫೈನಲ್ ಆಗಿ ಅವರು ಮನೇಲಿ ಇರಲಿ ಅನ್ನೋದೇ ನಮ್ಮ ಆಶಯ. ಗೈಸ್, ಈ ಬಾರಿಯ ಎಲ್ಲ ಕಂಟೆಸ್ಟೆಂಟ್ಗಳನ್ನು ಕೂಡ ನೋಡ್ತಾ ಇದ್ದರೆ ಕಳೆದ ಸೀಸನ್ ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಆ ಒಂದು ಬಿಗ್ ಬಾಸ್ನ ನೋಡಿಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮೊದಲನೇ ದಿನದಿಂದನೂ ಕೂಡ ಎಲ್ಲರೂ ಕೂಡ ಈ ಒಂದು ಜಗಳ ಅನ್ನೋದನ್ನ ಶುರು ಹಚ್ಕೊಂಡಿದ್ದಾರೆ. ಸೊ ಈ ಬಾರಿ ಕಾಮಿಡಿಗೆ ಸ್ವಲ್ಪ ಕೊರತೆ ಇದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ಒಂದು ಹೊಸ ಟಾಸ್ಕ್ ಕೂಡ ಶುರುವಾಗಿದೆ ಅಂತೆ. ಆ ಒಂದು ಟಾಸ್ಕ್ ಬಗ್ಗೆ ಅಪ್ಡೇಟ್ ಕೂಡ ಬಂದಿದೆ. ಅದು ಯಾವ ಟಾಸ್ಕ್ ಎಲ್ಲನೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಗೈಸ್. ಇದೇ ರೀತಿ ವಾಚ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.